ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ವ್ಯಕ್ತಿಯ ಇನ್ನರ್ ಹಾರ್ಟ್ ಸೀಕ್ರೆಟ್ ಏನುಂಟು, ಅವರ ಫೀಲಿಂಗ್ಸ್ ಏನುಂಟು ನೋಡುವ. ಪ್ರಾರ್ಥನೆ ಮಾಡಿ. ಅವರ ಹೆಸರನ್ನು 3 ಸಲ ಹೇಳಿಬಿಟ್ಟು ಅವ್ರು ನಿಮ್ಮ ಜೊತೆ ಇರ್ಬೋದು ಅಥವಾ ಸಪ್ರೇಷನಲ್ಲಿ ಇರ್ಬೋದು, ಆನ್ ಆ್ಯಂಡ್ ಆಫ್ ಸಿಚುವೇಷನಲ್ಲಿ ಇರ್ಬೋದು, ನೋಡುವ. ಪ್ರಾರ್ಥನೆ ಮಾಡಿ. ಇಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಆಗಿರ್ಬೋದು, ಬಟ್ ಶಾಶ್ವತವಾಗಿ ಅವರ ಮನಸ್ಸಿನಲ್ಲಿ ನಿಮ್ಮಿಂದ ದೂರ ಆಗಬೇಕು ಅನ್ನೋದು ಇರಲಿಲ್ಲ. ಕೆಲವೊಂದು ಸಮಯ ಸಂದರ್ಭಗಳು, ಪರಿಸ್ಥಿತಿಗಳು ಅಂದರೆ ಹೇಗಂದರೆ ನಿಮ್ಮನ್ನು ಬಿಟ್ಟುಕೊಡ್ಲಿಕ್ಕೆ ಇಷ್ಟ ಇಲ್ಲ ಅವರಿಗೆ. ಆದರೆ ಈ ಕರೆಂಟ್ ಸಿಚುವೇಷನಲ್ಲಿ ಅವರಿಗೆ ಯಾವುದೇ ಒಂದು ನಿರ್ಧಾರವನ್ನು ತಗೊಳ್ಳಿಕ್ಕೂ ಕಷ್ಟ ಆಗ್ತಾ ಉಂಟು. ಪ್ರೀತಿ ಅನ್ನೋದು ಎಕ್ಸ್ಪ್ರೆಸ್ ಜಾಸ್ತಿ ಮಾಡಲ್ಲ ನಿಮ್ಮವರು, ಎಷ್ಟು ಬೇಕು ಅಷ್ಟೇ. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ನೀವು ಅವರ ಲೈಫಿಗೆ ಒಂದು ರೀತಿಯಲ್ಲಿ ಲಕ್ಕಿ ಅಂತ ಹೇಳ್ಬೋದು. ತುಂಬ ಇಂಪ್ರೂವ್ಮೆಂಟ್ ಆಗಿದ್ದಾರೆ ಅವರು. ತುಂಬ ಒಂದು ರೀತಿಯಲ್ಲಿ ಪೀಸ್ಫುಲ್ ಆಗಿರುವಂತಹ ಖುಷಿ ಅವರಿಗೆ ನಿಮ್ಮಿಂದ ಸಿಕ್ಕಿದೆ. ಇಲ್ಲಿ ಏನಾಗಬೇಕಿತ್ತು ಅವರ ಒಂದು ರೀತಿಯಲ್ಲಿ ಅಂದರೆ, ನಿಮ್ಮ ಬಗ್ಗೆ ಮಾತನಾಡುವಾಗ ತುಂಬ ಖುಷಿಯಿಂದ ಮಾತನಾಡ್ತಾರೆ ಯಾರಾದರೂ ನಿಮ್ಮ ಬಗ್ಗೆ ಹೇಳಿದಾಗ. ಸೊ ಇಲ್ಲಿ ಒಂದು ಅಂದರೆ ನಿಮ್ಮ ಜೊತೆ ಇವಾಗ ಆನ್ ಆ್ಯಂಡ್ ಆಫ್ ಸಿಚುವೇಶನ್ ಅಥವಾ ಕರೆಕ್ಟಾಗಿ ಮಾತನಾಡ್ತಾ ಇಲ್ಲ, ಆ ವ್ಯಕ್ತಿಗೆ ನಾನು ಬೇಡವಾ, ಏನಕ್ಕೆ ಅವ್ರು ನನ್ನನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ ಅಂತ ನೀವು ತುಂಬ ಇಲ್ಲಿ ದುಃಖ ಪಡ್ತಾ ಇದ್ದೀರಾ. ಯಾವುದೇ ಒಂದು ಖುಷಿಯ ಕ್ಷಣಗಳು ನಿಮ್ಮ ಲೈಫಲ್ಲಿ ಇದ್ದರೆ, ಫಂಕ್ಷನ್ ಇರ್ಬೋದು, ಪ್ರೋಗ್ರಾಮ್ ಇರ್ಬೋದು, ಅಥವಾ ನಿಮ್ಮದು ಏನೇ ಒಂದು ಫಂಕ್ಷನಲ್ಲಿ ಕೂಡ ನೀವು ಖುಷಿಯಾಗಿ ಇರಲಿಕ್ಕೆ ಆಗ್ತಾ ಇಲ್ಲ. ಹಬ್ಬಗಳಲ್ಲಿ ಕೂಡ ನೀವು ಅವರನ್ನು ತುಂಬ ನೆನಪು ಮಾಡ್ಕೊಳ್ತೀರಾ. ನನಗೆ ಅವರಿದ್ದರೆ ಮಾತ್ರ ಹಬ್ಬ ಅಥವಾ ಅವರಿದ್ದರೆ ಮಾತ್ರ ಲೈಫಲ್ಲಿ ಖುಷಿ, ಹೌದಾ ಅಲ್ವಾ ಹೇಳಿ ತುಂಬ ಇಲ್ಲಿ ನೀವು ಮಿಸ್ ಮಾಡ್ಕೊಳ್ತಾ ಇದ್ದೀರಾ ನಿಮ್ಮವರನ್ನು. ಅವ್ರು ನಿಮ್ಮ ಜೊತೆ ಇದ್ರೂ ನೀವು ಮಿಸ್ ಮಾಡ್ಕೊಳ್ತಾ ಇದ್ದೀರಾ. ಅಂದರೆ ಆ ವ್ಯಕ್ತಿ ಮುಂಚಿನ ಥರ ನಿಮ್ಮ ಭಾವನೆಗಳಿಗೆ ಸ್ಪಂದಿಸ್ತಾ ಇಲ್ಲ, ಅಥವಾ ಆ ವ್ಯಕ್ತಿಗೆ ನಿಮ್ಮ ಪ್ರೀತಿ ಅರ್ಥ ಆಗ್ತಾ ಇಲ್ಲ. ಇಲ್ಲಿ ನಿಮ್ಮನ್ನು ಅವರು ತುಂಬ ನೆಗ್ಲೆಕ್ಟ್ ಮಾಡುವ ಥರ, ಅಥವಾ ಯಾವುದೋ ಒಂದು ಸಮಸ್ಯೆಯಲ್ಲಿ ಆ ವ್ಯಕ್ತಿ ನಿಮ್ಮನ್ನು ತುಂಬ ಅವಾಯ್ಡ್ ಮಾಡ್ತಾ ಇದ್ದಾರೆ. ಅಂದರೆ ಕೆಲವೊಂದನ್ನು ಹೇಳ್ಕೊಳ್ಬೋದು, ಬಟ್ ಕರೆಕ್ಟ್ ಸಿಚುವೇಶನ್ ನಿಮಗೂ ಅರ್ಥ ಆಗ್ತಾ ಇಲ್ಲ, ಅಥವಾ ಆ ವ್ಯಕ್ತಿಗೆ ಏನಾಗುತ್ತೆ ಅದು ಕೂಡ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಈ ಪರಿಸ್ಥಿತಿ ಸದ್ಯದ ಮಟ್ಟಿಗೆ ಸುಧಾರಣೆ ಆಗಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ನೀವಿಲ್ಲಿ ಆದಷ್ಟು ಪಾಸಿಟಿವ್ ಆಗಿರಬೇಕು, ಸ್ಟ್ರೆಸ್ ಮಾಡ್ಕೊಳ್ಬೇಡಿ, ಕಣ್ಣೀರು ಹಾಕಬೇಡಿ. ಅಂದರೆ ಇಲ್ಲಿ ಸ್ವಲ್ಪ ಕೆಲವರಿಗೆ ಹೆಲ್ತ್ ಅಂದರೆ ರಿಲೇಟೆಡ್ ಪ್ರಾಬ್ಲಮ್ ಆಲ್ರೆಡಿ ಇರ್ಬೋದು, ಬಟ್ ಅದು ಸ್ವಲ್ಪ ಜಾಸ್ತಿ ಆಗುವ ಸಾಧ್ಯತೆ ಉಂಟು. ಅಥವಾ ಏನೋ ಲೈಫಲ್ಲಿ ನೀವು ಟೆನ್ಷನ್ ಮಾಡಿಕೊಂಡು ಇರುವಂತಹ ಖುಷಿಯನ್ನು ಕೂಡ ಕಳ್ಕೊಳ್ತಾ ಇದ್ದೀರಾ. ಟೈಮನ್ನು ಕರೆಕ್ಟಾಗಿ ಸ್ಪೆಂಡ್ ಮಾಡ್ತಾ ಇಲ್ಲ, ನಿಮ್ಮ ಬಗ್ಗೆ ಸೆಲ್ಫ್ ಲವ್ ಮಾಡ್ತಾ ಇಲ್ಲ, ಸೆಲ್ಫ್ ಕೇರ್ ಮಾಡ್ತಾ ಇಲ್ಲ, ಫ್ಯಾಮಿಲಿ ಜೊತೆನೂ ಏನೋ ಒಂದು ರೀತಿಯಲ್ಲಿ ಸಂಬಂಧದಲ್ಲಿ ಖುಷಿ ಅನ್ನೋದು ಇಲ್ಲಿ ಕಾಣ್ತಾ ಇಲ್ಲ. ಇಲ್ಲಿ ತಾಳ್ಮೆ ಅನ್ನೋದು ಮುಖ್ಯ. ಆದರೆ ತಾಳ್ಮೆಯನ್ನು ಪ್ರತಿ ಬಾರಿ ಕಳ್ಕೊಳ್ತಾ ಇದ್ದೀರಾ, ಮನಸ್ಸನ್ನು ಹಾಳು ಮಾಡ್ಕೊಳ್ತಾ ಇದ್ದೀರಾ. ಪರಿಸ್ಥಿತಿ ನನಗೆ ಅರ್ಥ ಆಗುತ್ತೆ, ಪರಿಸ್ಥಿತಿ ಇಂಪ್ರೂವ್ಮೆಂಟ್ ಆಗುತ್ತೆ, ಸಿಚುವೇಶನ್ ಸ್ವಲ್ಪ ಸುಧಾರಣೆಯನ್ನು ಕಾಣ್ತಾ ಉಂಟು. ಇವಾಗ ಸ್ವಲ್ಪ ಆಲೋಚನೆ ಮಾಡಿ, ನಿಮ್ಮದು ಸಿಚುವೇಶನ್ ಮುಂಚೆ ಹೆಂಗಿತ್ತು ಈ ರಿಲೇಷನ್ಶಿಪ್ಪಲ್ಲಿ, ಇವಾಗ ಹೆಂಗಿದೆ ಅಂತ. ಆಲ್ಮೋಸ್ಟ್ ಇದು ಅಂದರೆ ಸ್ವಲ್ಪ ರಿಕವರಿಯನ್ನು ಕಾಣ್ತಾ ಉಂಟು. ಬಟ್ ನೀವು ಆದಷ್ಟು ಏನು ನಿಮ್ಗೆ ಇಷ್ಟ ಆಗುತ್ತೆ, ಏನು ಖುಷಿ ಕೊಡುತ್ತೆ, ಸೊ ಅದರ ಮೇಲೆ ಫೋಕಸ್ ಮಾಡಿ. ಡ್ಯಾನ್ಸ್ ಮಾಡ್ತೀರಾ, ಸಾಂಗ್ ಕೇಳ್ತೀರಾ, ಸಾಂಗ್ ಆಡ್ತೀರಾ, ನೇಚರ್ ಜೊತೆ ಟೈಮ್ ಸ್ಪೆಂಡ್ ಮಾಡಿ. Self love and self care, ತಾಳ್ಮೆ ತುಂಬ ಮುಖ್ಯ ಆಗಿರುತ್ತೆ. ಮತ್ತೊಂದು ವಿಷಯ ಅಂದರೆ ನಿಮಗೆ ದೈವದೇವರ ಸಂಪೂರ್ಣ ಅನುಗ್ರಹ ಉಂಟು. ಎಂಥದ್ದೇ ಸಿಚುವೇಶನ್ ಆದ್ರೂ ನೀವು ಅದರಿಂದ ಹೊರಬರ್ತೀರಾ, ಹೀಲ್ ಆಗ್ತೀರಾ. ನಿಮ್ಮ ಪ್ರೀತಿಯ ಸಕ್ಸಸ್ಸಲ್ಲಿ ಒಂದು ದೈವದೇವರ ಅನುಗ್ರಹ ಅನ್ನೋದು ತುಂಬ ಉಂಟು. ಹಾಗಾಗಿ ಯಾವುದಕ್ಕೂ ಅವ್ರು ಕಾಲ್ ಮಾಡಿದರೆ ಅತಿಯಾಗಿ ರಫ್ ಆ್ಯಂಡ್ ಟಫ್ ಮಾತನಾಡಬೇಡಿ, ತಾಳ್ಮೆ ಇರಲಿ, ನಮ್ಮವರೇ ಅಲ್ವಾ. ಸೊ ತಾಳ್ಮೆಯಿಂದ ಇರಿ. ಏನೇ ಒಂದು ವಿಷಯಕ್ಕೂ ತಾಳ್ಮೆ ಕಳ್ಕೊಳ್ಬೇಡಿ, ಸಮಾಧಾನದಿಂದ ಮಾತನಾಡಿ, ಖುಷಿ ಖುಷಿಯಾಗಿ ಮಾತನಾಡಿ. ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ನನ್ನ ಜೊತೆ ಶೇರ್ ಮಾಡಿ. ನನ್ನ ನಿಮ್ಮ ಸ್ವಂತ ಅಕ್ಕ ಅಂತ ತಿಳ್ಕೊಳ್ಳಿ. ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕಿದ್ರೆ ಜಾಯ್ನ್ ಆಗಿ. ಅಲ್ಲಿ ಸಪ್ರೇಟ್ ವೀಡಿಯೋಸ್ ಮಾಡಿ ಹಾಕ್ತೇನೆ. ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತೇನೆ, ಕೆಲವೊಂದು ಮಂತ್ರಗಳನ್ನು ಹೇಳಿಕೊಡ್ತೇನೆ. ಕೆಲವೊಂದು ತಂತ್ರಗಳನ್ನು ನಾನು ನಿಮಗೋಸ್ಕರ ಮಾಡ್ತೇನೆ, ಕೆಲವೊಂದು Mantra ಜಪವನ್ನು ಕೂಡ ಮಾಡ್ತೇನೆ. ನಿಮ್ಮದು ಸಮಸ್ಯೆ ಹಣಕಾಸಿಗೆ ಸಂಬಂಧಿಸಿದಿರ್ಬೋದು, ಆಸ್ತಿಯ ವಿಷಯ ಇರ್ಬೋದು, ಅಥವಾ ಕೋರ್ಟಿನಲ್ಲಿರುವಂತಹ ಕೇಸ್ ಇರ್ಬೋದು, ಗಂಡ ಮನೆ ಬಿಟ್ಟು ಹೋಗಿರ್ಬೋದು, ಹೆಂಡತಿ ಮನೆ ಬಿಟ್ಟು ಹೋಗಿರ್ಬೋದು, ಅಥವಾ ಇನ್ಯಾವುದೇ ಸಮಸ್ಯೆ ಇರ್ಬೋದು, ಪ್ರೀತಿಗೆ ರಿಲೇಟೆಡ್, ನಿಮ್ಮ ಮನೆಯಲ್ಲಿ ಒಪ್ತಾ ಇಲ್ಲ, ಅಥವಾ ಹುಡುಗ ಹುಡುಗಿ ಒಪ್ತಾ ಇಲ್ಲ, ಏನೋ ನಿಮಗೆ ಮೋಸ ಆಗಿದೆ, ಅನ್ಯಾಯ ಆಗಿದೆ, ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಜಾಯಿನ್ ಬಟನ್ ಜಾಯ್ನ್ ಆದವ್ರಿಗೆ ಪ್ರಾರ್ಥನೆ ಮಾತ್ರ ಅಂತ ಇಲ್ಲ, ಅದು ಎಲ್ಲರಿಗೂ ಇರುತ್ತೆ. ಬಟ್ ಕೆಲವೊಂದು Mantra ತಂತ್ರಗಳನ್ನು ನಾನು ನಿಮಗೆ ಇಲ್ಲಿ ಜಾಯಿನ್ ಬಟನಲ್ಲಿ ಹೇಳಿಕೊಡ್ತೇನೆ, ಸಪ್ರೇಟಾಗಿ ವಿಡಿಯೋಸ್ ಮಾಡಿ ಹಾಕ್ತೇನೆ. ಹಾಗೆಯೇ ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟು ನಾನು ನಿಮಗೆ ಗೈಡ್ಲೈನ್ಸ್ ಕೊಡ್ತೇನೆ. ಸೊ ನಾನು ಒಂದು ದಿವಸ ನಿಮಗೆ ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟು ಹೇಳಿಬಿಟ್ಟು ಸೊ ಅಲ್ಲಿ ಆಫ್ ಆಗಲ್ಲ. ಸೊ ಯಾವಾಗಲೂ ನಿಮಗೆ ಸಜೆಸ್ಟ್ ಮಾಡ್ತಾ ಇರ್ತೇನೆ, ಏನಾಗ್ತಾ ಉಂಟು ರೀಡಿಂಗ್ ಮಾಡಿಬಿಟ್ಟು ನಿಮಗೆ ಕಮೆಂಟಿಗೆ ರಿಪ್ಲೈ ಮಾಡ್ತೇನೆ. ನಾನು ನಿಮಗೆ ಕಮೆಂಟಿಗೆ ರಿಪ್ಲೈ ಮಾಡಿಲ್ಲ ಅಂದ್ರೂ ನೋಡ್ತೇನೆ ಏನು ಪ್ರಾರ್ಥನೆ ಮಾಡಬೇಕು ನಿಮ್ಮದು ಸಮಸ್ಯೆ ರಿಲೇಟೆಡ್ ಆಗಿ. ಕೆಲವು ಸಲ ಜಾಸ್ತಿ ಕಮೆಂಟ್ ಬಂದಿರುತ್ತೆ, ಟೈಮ್ ಅಡ್ಜಸ್ಟ್ಮೆಂಟ್ ಆಗಲ್ಲ. ಅಂದರೆ ಪರ್ಸ್ನಲ್ ಪ್ರಾರ್ಥನೆ ಪ್ರತಿಯೊಬ್ಬರಿಗೂ ನೇಮ್ ಹೇಳಬೇಕಾಗುತ್ತೆ. ಸೊ ಹಾಗಾಗಿ ಏನೇ ಒಂದು ವಿಷಯ ಇದನ್ನು ಶೇರ್ ಮಾಡಿ. ಜಾಯಿನ್ ಬಟನ್ ಜಾಯ್ನ್ ಆದರೆ ತುಂಬ ಒಳ್ಳೆಯದು, ಆಗೋದಿದ್ರೆ ಆಗ್ಬೋದು. ಹಾಗೆಯೇ ಪ್ರಾರ್ಥನೆ ಮಾಡಲಿಕ್ಕಿದ್ರೆ ಹೇಳಿ, ಕಮೆಂಟಲ್ಲಿ ಪ್ರಾರ್ಥನೆ ಮಾಡ್ತೇನೆ ನಿಮಗೋಸ್ಕರ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ವಿಡಿಯೋಸ್ ಅಪ್ಲೋಡ್ ಮಾಡಿದಾಗ ನಿಮಗೆ ಅದರದ್ದು ನೋಟಿಫಿಕೇಷನ್ ಸಿಗುತ್ತೆ. ಸೊ ಎಲ್ಲಿ ಕೂಡ ಯಾವುದೇ Mantra ಯಾವುದೇ Tantra ಮಿಸ್ ಆಗಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ, ಖುಷಿ ಖುಷಿಯಾಗಿರಿ.